ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರೇ, ಸ್ನೇಹಿತರೆ. ದಿನಾಂಕ 3/1/2026, ಅಂದರೆ ಈ ದಿನ ಬೆಂಗಳೂರು ನಗರದ ಟ್ರಾಫಿಕ್ ಕಮಿಷನರ್ ಅವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಆಟೋ ಚಾಲಕರ ಮೇಲೆ ಅತಿ ಹೆಚ್ಚು ಕಂಪ್ಲೇಂಟ್ಗಳು ಬಂದಿದೆ. ಜೊತೆಗೆ ಡಿಸ್ಪ್ಲೇ ಕಾರ್ಡು ಇಲ್ಲದೆ ಇರತಕ್ಕಂತಹ ವಾಹನಗಳ ಮೇಲೆ ದಂಡಾಸ್ತ್ರ ಪ್ರಯೋಗವನ್ನು ಮಾಡುವಂತಹ ಒಂದು ಕೆಲಸಕ್ಕೆ ಆದೇಶವನ್ನು ಮಾಡಿದ್ದಾರೆ. ಜೊತೆಗೆ ಸಮವಸ್ತ್ರ ಹಾಕದೇ ಇರೋ ಚಾಲಕರ ವಿರುದ್ಧವಾಗಿಯೂ ಕೂಡ ದಂಡಾಸ್ತ್ರವನ್ನ ಪ್ರಯೋಗ ಮಾಡುವಂತಹ ಒಂದು ಆದೇಶವನ್ನ ಮಾನ್ಯ ಸಾರಿಗೆ ಆಯುಕ್ತರು ಜೊತೆಯಲ್ಲಿ ಟ್ರಾಫಿಕ್ನ ಆಯುಕ್ತರು ಇಬ್ಬರು ಜಂಟಿಯಾಗಿ ಕುಳಿತುಕೊಂಡು ಮಾತುಕತೆ ಮಾಡಿ ಇವತ್ತು ಸಂಚಾರ ವಿಭಾಗದ ಆಯುಕ್ತರು ಈ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಸ್ನೇಹಿತರೆ, ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ದಿನಗಳಿಂದಲೂ ಕೂಡ ವಲಸಿಗರ ಸಂಖ್ಯೆಯ ಬಗ್ಗೆ, ವಲಸಿಗರ ವಾಹನಗಳ ಬಗ್ಗೆ, ಅವರ DL, badge, display ಕಾರ್ಡ್ನಂತಹ ಹಲವಾರು ವಿಚಾರಗಳನ್ನು ಚಾಲಕರುಗಳು ವಿಡಿಯೋಗಳ ಮುಖಾಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಅದು ಯಾವುದೂ ಕೂಡ ಲೆಕ್ಕಕ್ಕೆ ಬರಲಿಲ್ಲ ಅಂತ ಅನಿಸ್ತದೆ. ಏಕೆಂದರೆ ಶಂಖದಿಂದ ಬಂದ್ರೇನೆ ತೀರ್ಥ. ಅದೇ ರೀತಿ ಯಾರೋ ನಾಲ್ಕು ಜನ ಸಾರ್ವಜನಿಕರು ಕಂಪ್ಲೇಂಟ್ ಮಾಡ್ತಾರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಕಂಪ್ಲೇಂಟ್ ಮಾಡ್ತಾರೆ ಅಂದ ತಕ್ಷಣ ಇವ್ರಿಗೆ ಜ್ಞಾನೋದಯ ಆಗುತ್ತೆ. ಅಂದರೆ ಇನ್ಮುಂದೆ ಪ್ರತಿಯೊಂದು ವಿಚಾರವನ್ನು ಕೂಡ ನಾವೇ ಪಬ್ಲಿಕ್ ಆಗಿ ವ್ಯಕ್ತಪಡಿಸಬೇಕಾಗುತ್ತೆ ವಿರೋಧವನ್ನು. ಇವತ್ತು ಹಲವಾರು ವಿಚಾರಗಳಲ್ಲಿ ತೊಂದರೆಗಳಿರ್ಬೋದು ಆಟೋ ಚಾಲಕರುಗಳಿಗೆ, ಆದರೆ ಅದು ಯಾವುದರ ವಿರುದ್ಧವಾಗಿಯೂ ಕೂಡ ಧ್ವನಿಯನ್ನು ಎತ್ತದೇ ಇರತಕ್ಕಂತಹ ಇಲಾಖೆಗಳು ಇವತ್ತು ಏಕಾಏಕಿ ಮೈ ಕೊಡವಿ ನಿಂತಿದ್ದಾವೆ. ಇದನ್ನು ಸದುಪಯೋಗವನ್ನು ಕೂಡ ನಾವು ಮಾಡ್ಕೋಬಹುದು. ಹೇಗೆ ಅಂದರೆ, ಇದೇ ಟ್ರಾಫಿಕ್ ಪೊಲೀಸ್ನವ್ರಿಗೆ ಅತಿ ಹೆಚ್ಚು ಚಾಲಕರುಗಳು ಈ ಹೊರಭಾಗದಿಂದ ಬಂದಿರತಕ್ಕಂಥವ್ರಿಗೆ ಎಲ್ಲಿ ಇವರು ಕಾರ್ಯಾಚರಣೆಯನ್ನು ಮಾಡ್ತಾರೆ, ಆ ಒಂದು ವಿಭಾಗದ ಸಂಚಾರ ಪೊಲೀಸ್ ಇಲಾಖೆಗೆ ತಾವೇ ಮಾಹಿತಿಯನ್ನು ಕೊಟ್ಟು, ಬನ್ನಿ, ಇಂಥ ಜಾಗದಲ್ಲಿ ಅತಿ ಹೆಚ್ಚು ಹಿಂದಿ ಚಾಲಕರುಗಳಿದ್ದಾರೆ, ಇವರುಗಳಿಗೆ DL ಬಂದು ಕೇವಲ ಒಂದು ತಿಂಗಳಲ್ಲೇ ವಾಹನ ಸಿಕ್ಕಿದೆ, ಒಂದು ತಿಂಗಳಲ್ಲೇ ವಾಹನವನ್ನು ಓಡಿಸ್ತಾ ಇದ್ದಾರೆ, ಇವ್ರ ಮೇಲೆ ಕೇಸ್ ಹಾಕಿ ಅಂತ ಹೇಳಿ ನೋಡೋಣ, ಅವ್ರುಗಳ ವಿರುದ್ಧ ಹೇಗೆ ಕಾರ್ಯಾಚರಣೆಯನ್ನ ಮಾಡ್ತಾರೆ ಮತ್ತು ಕರ್ನಾಟಕದ ಚಾಲಕರುಗಳ ಮೇಲೆ ಹೇಗೆ ಕಾರ್ಯಾಚರಣೆ ಮಾಡ್ತಾರೆ, ಇದನ್ನ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಯಾಕೆಂದ್ರೆ ಪ್ರತಿ ಬಾರಿಯೂ ಕೂಡ ಕಾರ್ಯಾಚರಣೆಯನ್ನ ಮಾಡಿದಂತಹ ಸಂದರ್ಭಗಳಲ್ಲಿ ಕರ್ನಾಟಕದ ಚಾಲಕರುಗಳೇ ಸಿಗಾಕೊಂಡಿರ್ತಕ್ಕಂಥದ್ದು. ಅದು ರೆಫ್ಯೂಸ್ ಕೇಸ್ ಆಗ್ಬೋದು, ಹಲವಾರು ಜಾಗಗಳಲ್ಲಿ ಹಲವಾರು ವಿಭಾಗಗಳಲ್ಲಿ ಎಲ್ಲವೂ ಕೂಡ ನಮ್ಮ ಮೇಲೆ ದಂಡಾಸ್ತ್ರ ಪ್ರಯೋಗಗಳಾಗಿರ್ತಕ್ಕಂಥದ್ದು. ಈಗ ಇವರು ಹೊರಡಿಸಿರ್ತಕ್ಕಂತಹ ಒಂದು ಆದೇಶದ ಪ್ರತಿಯನ್ನು ನೋಡಿದರೆ ಇದರ ವಿರುದ್ಧವಾಗಿ ಹೊರಭಾಗದಿಂದ ಬಂದಿರತಕ್ಕಂತಹ ಚಾಲಕರುಗಳ ಮೇಲೆ ಹೇಗೆ ದಂಡಾಸ್ತ್ರ ಪ್ರಯೋಗವನ್ನು ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ನಾವು ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಧನ್ಯವಾದ.